ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ನೈಸರ್ಗಿಕ ಸಂಪನ್ಮೂಲಗಳು ನಿಮ್ಮ PSTR, GPSTR, HSTRಗಳಲ್ಲಿ ಬರ್ತಕ್ಕಂಥ ಅಂಶಗಳಾಗಿವೆ. ಆದ ಕಾರಣ ನಾನು ಇವತ್ತಿನ ವಿಡಿಯೋದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಕೆಲವೊಂದಿಷ್ಟು, ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲು ಇಷ್ಟಪಡ್ತಾ ಇದ್ದೀನಿ. ಈ ನೈಸರ್ಗಿಕ ಸಂಪನ್ಮೂಲಗಳು ಪ್ರತಿಯೊಂದು ಎಕ್ಸಾಮ್ದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಾಗಿರ್ತವೆ. ಆದ ಕಾರಣ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಏನು ಮಾಡೋಣಪ್ಪ ಅಂತಂದರೆ, ನೈಸರ್ಗಿಕ ಸಂಪನ್ಮೂಲ ಎಂದರೇನು ಅಂತಂದು ಮೊದಲು ತಿಳಿದುಕೊಳ್ಳೋಣ. ನೈಸರ್ಗಿಕ ಸಂಪನ್ಮೂಲ ಎಂದರೆ ಪ್ರಕೃತಿಯಲ್ಲಿ ದೊರಕುವ ನಮಗೆ ಉಪಯುಕ್ತವಾಗುವಂತಹ ವಸ್ತುಗಳನ್ನು ನಾವೇನಂತೀವಿ, ನೈಸರ್ಗಿಕ ಸಂಪನ್ಮೂಲಗಳೆಂದು ಕರೆಯಬಹುದು. ನೋಡಿ ಫ್ರೆಂಡ್ಸ್, ಇಲ್ಲೇ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಪ್ರಕೃತಿಯಲ್ಲಿ ದೊರೆತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ವಸ್ತುಗಳನ್ನು ನಾವೇನು ಮಾಡ್ತೀವಿ, ನೈಸರ್ಗಿಕ ಸಂಪನ್ಮೂಲಗಳು ಅಂತಂದು ಕರಿತೀವಿ. ಹಾಗೆ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ನವೀಕರಣಗೊಳ್ಳಬಲ್ಲ ಮತ್ತು ಸಂಪನ್ಮೂಲಗಳು ಮತ್ತು ನವೀಕರಣಗೊಳ್ಳದ ಸಂಪನ್ಮೂಲಗಳು ಎಂದು ಎರಡು ಗುಂಪುಗಳನ್ನಾಗಿ ನಾವೇನು ಮಾಡ್ತೀವಿ, ವರ್ಗೀಕರಣವನ್ನು ಮಾಡುತ್ತೇವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಂಪನ್ಮೂಲಗಳಲ್ಲಿ ಈ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎರಡು ವರ್ಗೀಕರಣಗಳನ್ನಾಗಿ ಮಾಡ್ತೀವಿ. ಒಂದು ನವೀಕರಣಗೊಳ್ಳಬಲ್ಲ ಮತ್ತು ನವೀಕರಣಗೊಳ್ಳದ ಸಂಪನ್ಮೂಲಗಳೆಂದು ಎರಡು ಗುಂಪುಗಳನ್ನಾಗಿ ವರ್ಗೀಕರಣ ಮಾಡ್ತೀವಿ. ಹಾಗೆ ತ್ವರಿತ ನೈಸರ್ಗಿಕ ಚಕ್ರಗಳ ಮೂಲಕ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಪುನರುಜ್ಜೀವನಗೊಳ್ಳುವ ಸಂಪನ್ಮೂಲಗಳನ್ನು ನವೀಕರಣಗೊಳ್ಳಬಲ್ಲ ಸಂಪನ್ಮೂಲಗಳಂತಂದು ಕರಿತೀವಿ. ನೋಡಿ ಫ್ರೆಂಡ್ಸ್, ಇಲ್ಲೇ ನವೀಕರಣಗೊಳ್ಳಬಲ್ಲ ಸಂಪನ್ಮೂಲ ಎಂದರೆ ನಮಗೆ ಏನಪ್ಪ ಅಂತಂದರೆ ತ್ವರಿತ ನೈಸರ್ಗಿಕ ಚಕ್ರಗಳ ಮೂಲಕ ಪುನರುಜ್ಜೀವನಗೊಳ್ಳುವ ಸಂಪನ್ಮೂಲಗಳನ್ನು ನಾವು ನವೀಕರಣಗೊಳ್ಳಬಲ್ಲ ಸಂಪನ್ಮೂಲಗಳೆಂದು ಕರೆಯುತ್ತೇವೆ. ತ್ವರಿತ ನೈಸರ್ಗಿಕ ಚಕ್ರಗಳ ಮೂಲಕ ಪುನರುಜ್ಜೀವನಗೊಳ್ಳದ ಸಂಪನ್ಮೂಲಗಳನ್ನು ನಾವು ನವೀಕರಣಗೊಳ್ಳದ ಸಂಪನ್ಮೂಲಗಳೆಂದು ಕರೆಯಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನವೀಕರಣಗೊಳ್ಳದ ಸಂಪನ್ಮೂಲ ಅಂತಂದರೆ ಏನಪ್ಪ ಅಂತಂದ್ರೆ ತ್ವರಿತ ನೈಸರ್ಗಿಕ ಚಕ್ರಗಳ ಮೂಲಕ ಪುನರುಜ್ಜೀವನಗೊಳ್ಳದ ಸಂಪನ್ಮೂಲಗಳನ್ನು ನವೀಕರಣಗೊಳ್ಳದ ಸಂಪನ್ಮೂಲಗಳೆಂದು ಕರೆಯಲಾಗಿದೆ. ಉದಾಹರಣೆಗೆ ಫಾಸಿಲ್ ಇಂಧನಗಳು ಮತ್ತು ನಾವೇನು ಮಾಡ್ತೀವಿ? ನವೀಕರಣಗೊಳ್ಳದ ಸಂಪನ್ಮೂಲಗಳಂತಂದು ಕರಿತೀವಿ. ನೈಸರ್ಗಿಕ ಸಂಪನ್ಮೂಲಗಳನ್ನು ವಿವೇಚನೆಯಿಂದ ಬಳಸುವುದಕ್ಕೆ ಸಂರಕ್ಷಣೆ ಎನ್ನುತ್ತಾರೆ. ಸಂರಕ್ಷಣೆ ಎಂದರೇನಪ್ಪ ಅಂತಂದ್ರೆ ನೈಸರ್ಗಿಕ ಸಂಪನ್ಮೂಲಗಳನ್ನು ವಿವೇಚನೆಯಿಂದ ಬಳಸುವುದಕ್ಕೆ ನಾವೇನಂತೀವಿ? ಸಂರಕ್ಷಣೆ ಅಂತ ಕರಿತೀವಿ. ಹಾಗೂ ಕಾಡುಗಳ ನಾಶವನ್ನು ಅರಣ್ಯ ನಾಶವೆನ್ನುತ್ತಾರೆ. ಪ್ರಪಂಚದಲ್ಲಿದ್ದು ಮೂಲ ಅರಣ್ಯ ಪ್ರಮಾಣದ ಕೇವಲ 20% ಮಾತ್ರ ಇಂದು ಯಥಾಸ್ಥಿತಿಯಲ್ಲಿ ಹಾನಿಗೊಳಗಾಗದೆ ಉಳಿದಿದೆ ಎಂದು ಅಂದಾಜಿಸಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಡುಗಳ ನಾಶವನ್ನು ನಾವೇನಂತೀವಿ? ಅರಣ್ಯ ನಾಶವಂತ ಕರಿತೀವಿ. ಪ್ರಪಂಚದಲ್ಲಿದ್ದ ಮೂಲ ಅರಣ್ಯ ಪ್ರಮಾಣದ ಶೇಕಡ ಎಷ್ಟು ಪರ್ಸೆಂಟ್ ಐತಪ್ಪ ಅಂತಂದ್ರೆ ಶೇಕಡ 20% ಮಾತ್ರ ಇದೆ. ಇಂದು ಯಥಾಸ್ಥಿತಿಯಲ್ಲಿ ಹಾನಿಗೊಳಗಾಗದೆ ಉಳಿದಿದೆ ಎಂದು ಅಂದಾಜಿಸಲಾಗಿದೆ. ಹಾಗೆ ನಶಿಸಿದ ಕಾಡುಗಳನ್ನು ಪುನರ್ ಬೆಳೆಸುವ ವಿಧಾನಕ್ಕೆ ಪುನರ್ ಅರಕರಣ ಎಂದು ಹೆಸರು. ನೋಡಿ ಫ್ರೆಂಡ್ಸ್, ಇಲ್ಲಿ ನಶಿಸಿದ ಕಾಡುಗಳನ್ನು ಪುನಃ ಬೆಳೆಸುವ ವಿಧಾನಕ್ಕೆ ಪುನರ್ ಅರಕರಣ ಎಂದು ಹೆಸರಿದೆ. ಹಾಗೆ ಅರಣ್ಯ ನಾಶದಿಂದ ಮರುಭೂಮೀಕರಣ ಉಂಟಾಗುತ್ತದೆ. ಕೃಷಿಗೊಳಪಡಿಸಿದ ಎಲ್ಲ ಸಸ್ಯಗಳು ಮತ್ತು ಮನೆಯಲ್ಲಿ ಸಾಕಿದ ಎಲ್ಲ ಪ್ರಾಣಿಗಳನ್ನು ವನ್ಯಜೀವಿಗಳೆಂದು ಪರಿಗಣಿಸಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೃಷಿಗೆ ಒಳಪಡಿಸಿರ್ತಕ್ಕಂಥ ಎಲ್ಲ ಸಸ್ಯ ಮತ್ತು ಪ್ರಾಣಿಗಳನ್ನು, ಮನೆಯಲ್ಲಿ ಸಾಕಿದ ಎಲ್ಲ ಪ್ರಾಣಿಗಳನ್ನು ನಾವೇನಂತೀವಿ? ವನ್ಯಜೀವಿಗಳಂತಂದು ನಾವು ಕರಿತೀವಿ. ಹಾಗೆ ಕೃಷಿ ಅರಣ್ಯೀಕರಣವು ಆಹಾರ ಬೆಳೆಗಳ ಜೊತೆಗೆ ಮರಗಳನ್ನು ಬೆಳೆಸುವ ಒಂದು ಕಾರ್ಯಕ್ರಮವಾಗಿದೆ. ಪ್ರತಿ ವರ್ಷ ನಾವೇನು ಮಾಡ್ತೀವಿ? ಮಾರ್ಚ್ 22ರಂದು ವಿಶ್ವದಾದ್ಯಂತ ಜಲನಿಧಿ ಎಂದು ಆಚರಿಸಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರತಿ ವರ್ಷ ನಾವೇನು ಮಾಡ್ತೀವಿ? ಮಾರ್ಚ್ 22ರಂದು ವಿಶ್ವದಾದ್ಯಂತ ಜಲದಿನ ಎಂದು ಆಚರಿಸಲಾಗುತ್ತದೆ. ಹಾಗೆ ಪ್ರತಿ ವರ್ಷ ಮಾರ್ಚ್ 21ರಂದು ವಿಶ್ವದಾದ್ಯಂತ ವಿಶ್ವ ಅರಣ್ಯ ದಿನ ಅಂತಂದು ಆಚರಿಸಲಾಗುತ್ತದೆ. ಪ್ರಾಣಿಗಳು ಮತ್ತು ಸಸ್ಯಗಳ ಸಂಖ್ಯೆ ಅತಿ ಕಡಿಮೆಯಾಗಿದ್ದು ಅವು ಶೀಘ್ರದಲ್ಲಿಯೇ ನಶಿಸಿ ಹೋಗುವ ಸಾಧ್ಯತೆ ಇರುವ ಪ್ರಭೇದಗಳಿಗೆ ಅಳಿವಿನಂಚಿನಲ್ಲಿರುವ ಪ್ರಭೇದಗಳು ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಭೇದಗಳು ಅಂದರೆ ಏನಪ್ಪ ಅಂತಂದ್ರೆ ಪ್ರಾಣಿಗಳು ಮತ್ತು ಸಸ್ಯಗಳ ಸಂಖ್ಯೆ ಅತಿ ಕಡಿಮೆಯಾಗಿದ್ದು ಅವು ಶೀಘ್ರದಲ್ಲಿ ನಶಿಸಿ ಹೋಗುವ ಸಾಧ್ಯತೆ ಇರುವ ಪ್ರಭೇದಗಳಿಗೆ ನಾವೇನಂತೀವಿ? ಅಳಿವಿನಂಚಿನಲ್ಲಿರುವ ಪ್ರಭೇದಗಳು ಅಂತಂದು ಕರಿತೀವಿ. ಅಳಿದು ಹೋದ ಪ್ರಭೇದಗಳು. ಕೆಲವು ಜೀವಿ ಪ್ರಭೇದಗಳು ಭೂಮಿಯಿಂದ ಸಂಪೂರ್ಣವಾಗಿ ಅಳಿದು ಹೋಗಿವೆ. ಅಂತಹ ಜೀವಿ ಪ್ರಭೇದಗಳನ್ನು ಅಳಿದು ಹೋದ ಪ್ರಭೇದಗಳು ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಭೂಮಿಯ ಮೇಲೆ ಕೆಲವೊಂದಿಷ್ಟು ಜೀವಿ ಪ್ರಭೇದಗಳು ಏನಪ್ಪ ಅಂತಂದ್ರೆ ಭೂಮಿಯಿಂದ ಸಂಪೂರ್ಣವಾಗಿ ಅಳಿದು ಹೋಗಿವೆ. ಅಂತಹ ಜೀವಿಗಳನ್ನು ನಾವು ಪ್ರಭೇದಗಳನ್ನು ನಾವೇನಂತೀವಿ? ಅಳಿದು ಹೋದ ಪ್ರಭೇದಗಳು ಅಂತಂದು ಕರಿತೀವಿ. ಉದಾಹರಣೆಗೆ ಎಣ್ಣೆಯ ಮಹಾಗಜ, ಡೈನೋಸಾರ್, ಗುಲಾತಲೆಯ ಬಾತುಕೋಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಳಿದು ಹೋಗಿರ್ತಕ್ಕಂಥ ಪ್ರಭೇದಗಳು ಯಾವಪ್ಪ ಅಂತಂದ್ರೆ ಎಣ್ಣೆಯ ಮಹಾಗಜ, ಡೈನೋಸಾರ್, ಗುಲ ತಲೆಯ ಬಾತುಕೋಳಿ ಅಂತಂದು ಇವು ಅಳಿದು ಹೋದ ಪ್ರಭೇದಗಳಾಗಿವೆ. ಹಾಗೆ ಸ್ವನೆಲ್ ಜೀವಿ ಸಂರಕ್ಷಣೆ ಅಂತಂದು ಇದೆ. ಈ ಸಸ್ಯಗಳು ಮತ್ತು ಪ್ರಾಣಿಗಳು ಅವುಗಳ ಸ್ವಾಭಾವಿಕ ಆವಾಸಗಳಲ್ಲಿ ಅಥವಾ ರಕ್ಷಿತ ಪ್ರಭೇದದಲ್ಲಿ ಸಂರಕ್ಷಿಸುವುದನ್ನು ಇದು ಒಳಗೊಂಡಿದೆ. ಮೀಸಲಿಟ್ಟ ಭೂಮಿ ಅಥವಾ ಸಮುದ್ರದ ಪ್ರಭೇದಗಳನ್ನು ರಕ್ಷಿತ ಪ್ರಭೇದಗಳು ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ರಕ್ಷಿತ ಪ್ರಭೇದಗಳು ಎಂದರಪ್ಪ ಅಂತಂದ್ರೆ ಸಸ್ಯಗಳು ಮತ್ತು ಪ್ರಾಣಿಗಳು ಅವುಗಳ ಸ್ವಾಭಾವಿಕ ಆವಾಸಗಳಲ್ಲಿ ಅಥವಾ ರಕ್ಷಿತ ಪ್ರಭೇದದಲ್ಲಿ ಸಂರಕ್ಷಿಸುವುದನ್ನು ಇದು ಒಳಗೊಂಡಿದೆ. ಮೀಸಲಿಟ್ಟ ಭೂಮಿ ಅಥವಾ ಸಮುದ್ರದ ಪ್ರದೇಶಗಳನ್ನು ರಕ್ಷಿತ ಪ್ರಭೇದಗಳು ಅಂತ ಕರಿತೀವಿ. ಹಾಗೆ ಅನ್ಯನೆಲೆ ಜೀವಿ ಸಂರಕ್ಷಣೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಸ್ಯಗಳನ್ನು ಪ್ರಾಣಿಗಳನ್ನು ಅವುಗಳ ಸ್ವಾಭಾವಿಕ ಆವಾಸಗಳ ಹೊರಗೆ ಸಂರಕ್ಷಿಸುವುದನ್ನು ಇದು ಒಳಗೊಂಡಿದೆ. ಸಸೋದಾನ ಮೃಗಾಲಯ, ಜೀನ್ ಬ್ಯಾಂಕ್, ಬೀಜ ಬ್ಯಾಂಕ್, ಪರಾಗರೇಣು ಬ್ಯಾಂಕ್ ಮೊದಲಾದವುಗಳನ್ನು ಒಳಗೊಂಡಿದೆ. ಹಾಗೆ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಂಡಿರತಕ್ಕಂಥ ಘಟನೆಗಳನ್ನು ನೋಡ್ತಾ ಹೋಗೋಣ. ಒಂದನೇದು IBWL, Indian Board of Wild Life. ಎರಡನೇದು BNHS, Bombay Natural History Society. ಮೂರನೇದು WPSI, Wild Life Preservation Society of India. ನಾಲ್ಕನೇದು SPWL, World Wild Life Fund ಅಂತಂದು. ಐದನೇದು NWAP, National Wild Life Action Plan. ಆರನೇದು IUCN, International Union for Conservation of Nature. ಏಳನೇದು WWF, World Wild Life Fund. ಎಂಟನೇದು WCU, World Conservation Union. ಒಂಬತ್ತನೇದು CITES, Conservation of International Trade in Endangered Species. ಪಳೆಯುಳಿಕೆ ಇಂಧನಗಳ ಸಂರಕ್ಷಣೆಯನ್ನು ನೋಡೋಣ. ಸಸ್ಯಗಳು ಮತ್ತು ಪ್ರಾಣಿಗಳ ಅವಶೇಷಗಳು ಲಕ್ಷಾಂತರ ವರ್ಷಗಳ ನಂತರ ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು ಮತ್ತು ನೈಸರ್ಗಿಕ ಅನಿಲಗಳಾಗಿ ರೂಪಾಂತರಗೊಳ್ಳುತ್ತವೆ. ಇವುಗಳನ್ನು ನಾವು ಪಳೆಯುಳಿಕೆಯ ಇಂಧನಗಳು ಅಂತಂದು ಕರಿತೀವಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಪಳೆಯುಳಿಕೆ ಇಂಧನ ಅಂತಂದ್ರೆ ಸಸ್ಯಗಳು ಮತ್ತು ಪ್ರಾಣಿಗಳ ಅವಶೇಷಗಳು ಲಕ್ಷಾಂತರ ವರ್ಷಗಳ ನಂತರ ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು ಮತ್ತು ನೈಸರ್ಗಿಕ ಅನಿಲಗಳಾಗಿ ರೂಪಾಂತರಗೊಳ್ಳುತ್ತವೆ. ಅವುಗಳನ್ನು ನಾವೇನಂತೀವಿ? ನಾವು ಪಳೆಯುಳಿಕೆಯ ಇಂಧನಗಳು ಅಂತ ಕರಿತೀವಿ.
ಹಾಗೆ ಕಲ್ಲಿದ್ದಲು ಹೇರಳವಾಗಿ ದೊರೆಯುವ ಪಳೆಯುಳಿಕೆ ಇಂಧನ. ಇದನ್ನು ಕೈಗಾರಿಕಾ ಚಟುವಟಿಕೆಗಳಲ್ಲಿ ದಹನ ಕ್ರಿಯೆಗಳಾಗಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಕಲ್ಲಿದ್ದಲಿನ ವಿವಿಧ ಉತ್ಪನ್ನಗಳಾದ ಕಲ್ಲಿದ್ದಲು ಅನಿಲ, ಕಲ್ಲಿದ್ದಲನ್ನು ಟಾರ್, ಬೆಂಜಿನ್, ಟಾಲಿನ್ ಮುಂತಾದವುಗಳನ್ನು ವಿವಿಧ ಉದ್ದೇಶಗಳಿಗಾಗಿ ಬಳಸಲಾಗ ಈ ಇಂಧನಗಳು ರೂಪುಗೊಳ್ಳಲು ಸುದೀರ್ಘ ಅವಧಿಯನ್ನು ತೆಗೆದುಕೊಳ್ಳುತ್ತದೆ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳು ಕಾರಣ ಇವುಗಳನ್ನು ವಿವೇಚನೆಯಿಂದ ಬಳಸುವುದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಶಕ್ತಿಯ ಪರ್ಯಾಯ ಮೂಲಗಳಾದ ಸೌರಶಕ್ತಿ, ಪವನಶಕ್ತಿ, ಶಾಖೋತ್ಪನ್ನ ಶಕ್ತಿ, ಭರತಶಕ್ತಿ, ಪರಮಾಣು ಶಕ್ತಿ ಮುಂತಾದವುಗಳನ್ನು ಬಳಸಲು ಶಿಫಾರಸು ಮಾಡಲಾಗುತ್ತದೆ. ಹಾಗೆ ಪಳೆಯುಳಿಕೆಯ ಇಂಧನಗಳನ್ನು ಸಂರಕ್ಷಿಸುವ ಕ್ರಮಗಳನ್ನು ನೋಡ್ತಾ ಹೋಗೋಣ. ಪಳೆಯುಳಿಕೆಯ ಇಂಧನಗಳನ್ನು ಸಂರಕ್ಷಿಸುವ ಕ್ರಮಗಳು: ಸಾರ್ವಜನಿಕ ಸಾರಿಗೆಯನ್ನು ಬಳಸಿ, ನಿಮ್ಮ ಗಮ್ಯಸ್ಥಾನವನ್ನು ಸೈಕಲ್ ಸವಾರಿ ಅಥವಾ ಕಾಲ್ನಡಿಗೆಯ ಮೂಲಕ ತಲುಪಲು ಪ್ರಯತ್ನಿಸಿ. ಸೌರ ಫಲಕಗಳನ್ನು ಬಳಸಿ, ಪ್ಲಾಸ್ಟಿಕ್ಕನ್ನು ಹೆಚ್ಚಾಗಿ ಬಳಸದಿರಲು ಪ್ರಯತ್ನಿಸಿ. ಹಾಗೆ 3R ಮಿತಗೊಳಿಸುವಿಕೆ, ಪುನರ್ಬಳಕೆ, ಮರುಚಕ್ರೀಕರಣಗಳನ್ನು ಅನುಸರಿಸಿ. ಹಾಗೆ ಅವಶ್ಯವಿಲ್ಲದಿದ್ದಾಗ ವಿದ್ಯುತ್ ದೀಪಗಳನ್ನು ಆರಿಸಿ. ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಅನುಸರಿಸಲು ಇತರರನ್ನು ಪ್ರೇರೇಪಿಸಿ. ಈಗ ನೀರಿನ ಬಗ್ಗೆ ತಿಳಿದುಕೊಳ್ಳೋಣ. ನೀರು ಭೂಮಿಯ ಮೇಲೆ ದೊರಕುವ ಒಟ್ಟು ನೀರಿನ ಸುಮಾರು 99%ರಷ್ಟು ನೀರು ಲವಣಯುಕ್ತವಾಗಿದ್ದು ಅಥವಾ ಮಂಜುಗಡ್ಡೆ ರೂಪದಲ್ಲಿದ್ದು ಮಾನವನ ಉಪಯೋಗಕ್ಕೆ ಲಭ್ಯವಿರುವುದಿಲ್ಲ. 1 ಟನ್ ಕಾಗದವನ್ನು ಉತ್ಪಾದಿಸಲು 55,000 ಲೀಟರನ್ನು ಬಳಸಲಾಗುತ್ತದೆ. 97% ಸಾಗರ, 0.001ರಷ್ಟು ಸಮುದ್ರ. ಹಾಗೆ ನೀರಾವಿ ಪ್ರಮಾಣ ಎಷ್ಟೈತಪ್ಪ ಅಂತಂದ್ರೆ 2.4% ಅಷ್ಟಿದೆ. ಮಂಜುಗಡ್ಡೆ 2.4ರಷ್ಟು ಮಂಜುಗಡ್ಡೆ ಇರತಕ್ಕಂಥದ್ದು ರೂಪದಲ್ಲಿ ಉಳಿದಿದೆ. ನದಿಗಳು, ಸರೋವರಗಳ ಕೆಳಗೆ 1 ಟನ್ ಉಕ್ಕನ್ನು ಉತ್ಪಾದಿಸಲು
4 ಲಕ್ಷ ಲೀಟರ್ ನೀರನ್ನು ಬಳಸಲಾಗುತ್ತಿದೆ. ಒಬ್ಬ ವ್ಯಕ್ತಿಗೆ ಒಂದು ದಿವಸಕ್ಕೆ ಸ್ನಾನ ಮಾಡಲು, ಅಡಿಗೆ ಮಾಡಲು ವ್ಯರ್ಥ ಬಳಕೆಯೂ ಸೇರಿದಂತೆ ಸುಮಾರು 200 ಲೀಟರ್ ನೀರು ಬೇಕು. ಬಿದ್ದ ಮಳೆ ನೀರು ಹರಿದು ವ್ಯರ್ಥವಾಗದಂತೆ ಸಂಗ್ರಹಿಸುವ ಪದ್ಧತಿಗೆ ಮಳೆ ನೀರು ಕೊಯ್ಲು ಎನ್ನುತ್ತಾರೆ.
ಕಲ್ಲಿದ್ದಲಿನ ಉಪ ಉತ್ಪನ್ನಗಳನ್ನು ನೋಡೋಣ. ಕಲ್ಲಿದ್ದಲಿನ ಉಪ ಉತ್ಪನ್ನಗಳು. ಕಲ್ಲಿದ್ದಲಿನ ಅನಿಲದ ಉತ್ಪಾದನೆಯ ಸಂದರ್ಭದಲ್ಲಿ ಕೋಕ್, ಕಲ್ಲಿದ್ದಲಿನ ಡಾಂಬರ್, ಗಂಧಕ ಮತ್ತು ಅಮೋನಿಯಾ ಮುಂತಾದ ಉಪ ಉತ್ಪನ್ನಗಳು ದೊರೆಯುತ್ತವೆ ಮತ್ತು ಈ ಎಲ್ಲವೂ ಉಪಯುಕ್ತ ಉತ್ಪನ್ನಗಳಾಗಿವೆ. ವರ್ಣಗಳು, ಸರಳ ಔಷಧಿಗಳು, ಸ್ಯಾಕರಿನ್ ಸಕ್ಕರೆ ಮೂಲಕ ಸೋಡಾ ಪಾನೀಯ ಮತ್ತು ಡಜನ್ಗಟ್ಟಲೆ ಸಾವಯವ ಸಂಯುಕ್ತಗಳನ್ನು ಕಲ್ಲಿದ್ದಲಿನ ಅನಿಲದಿಂದ ತಯಾರಿಸಲಾಗುತ್ತದೆ. ಕಲ್ಲಿದ್ದಲು ಅತಿ ಹೆಚ್ಚು ಪ್ರಮಾಣದ ಕಾರ್ಬನ್ ಇರುವ ನೈಸರ್ಗಿಕ ಸಂಪನ್ಮೂಲ. ಸಾಮಾನ್ಯವಾಗಿ ಮೂರು ಬಗೆಯ ಕಲ್ಲಿದ್ದಲಿನ ನಿಕ್ಷೇಪಗಳನ್ನು ಗುರುತಿಸಲಾಗುತ್ತದೆ. ಅರ್ಥಸೈಟ್ ಸುಮಾರು 80% ಕಾರ್ಬನ್ ಇದ್ದಲಲ್ಲಿ, ಇನ್ನೊಂದು ಬಗೆಯಾದ ಲಿಗ್ನೈಟ್ನಲ್ಲಿ 50ರಿಂದ 65 ಕಾರ್ಬನ್ ಇದೆ. ಬಿಟ್ಯುಮಿನಸ್ ಕಲ್ಲಿದ್ದಲಿನಲ್ಲಿ 40%ಕ್ಕಿಂತ ಕಡಿಮೆ ಕಾರ್ಬನ್ ಇದೆ. ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಕೀಲೆಣ್ಣೆ, ನವ್ಯ ಇವು ಕೆಲವು ಪೆಟ್ರೋಲಿಯಂ ಉತ್ಪನ್ನಗಳು. ಇವು ಪ್ರಪಂಚದಲ್ಲಿ ಬಳಕೆಯಾಗುತ್ತಿರುವ ಇಂಧನಗಳ 40%ನಷ್ಟು ಪ್ರತಿನಿಧಿಸುತ್ತದೆ. ಈಗ ಅಸಾಂಪ್ರದಾಯಿಕ ಶಕ್ತಿ ಆಕರಗಳನ್ನು ನೋಡೋಣ. ಅಸಾಂಪ್ರದಾಯಿಕ ಶಕ್ತಿಯ ಆಕರಗಳು ಸೂರ್ಯನಿಂದ, ಗಾಳಿಯಿಂದ, ಅಲೆಗಳಿಂದ, ಭೂಗರ್ಭ ಉಷ್ಣದಿಂದ, ಜೀವರಾಶಿಯಿಂದ ಹಾಗೂ ತ್ಯಾಜ್ಯಗಳಿಂದ ಶಕ್ತಿಯನ್ನು ಪಡೆಯುವುದು ಇದರಲ್ಲಿ ಪ್ರಮುಖವಾದದ್ದು. ಇಂಥ ಶಕ್ತಿಯ ಆಕರಗಳು ಹೇರಳವಾಗಿದ್ದು ನವೀಕರಿಸಲಾಗುವಂಥವು, ಪರಿಸರ ಮಾಲಿನ್ಯದಿಂದ ದೂರ ಹಾಗೂ ಪರಿಸರ ಸ್ನೇಹಿಯಾಗಿವೆ. ಅವುಗಳನ್ನು ನಗರ, ಹಳ್ಳಿ ಪ್ರದೇಶಗಳಷ್ಟೇ ಅಲ್ಲ, ಅತ್ಯಂತ ದೂರದ ಪ್ರದೇಶಗಳಿಗೂ ಪೂರೈಸುವ ಸುಲಭವಾಗಿರ್ತಕ್ಕಂಥದ್ದಾಗಿದೆ. ಈಗ ಮುಂದೆ ಬರ್ತಕ್ಕಂಥದ್ದು ಸೌರಶಕ್ತಿ. ಸೌರ ಕಿರಣಗಳ ರೂಪದಲ್ಲಿ ನಮಗೆ ಸೂರ್ಯನಿಂದ ಅಗಾಧ ಪ್ರಮಾಣದ ಶಕ್ತಿ ಒದಗುತ್ತದೆ. ಈ ಶಕ್ತಿಯ ಪ್ರೋಟಾನುಗಳೆಂಬ ಸಣ್ಣ ಪ್ಯಾಕೆಟ್ಗಳ ಮೂಲಕ ಸುಮಾರು 150 ಮಿಲಿಯನ್ ದೂರದಿಂದ ಭೂಮಿಯನ್ನು ತಲುಪುತ್ತಿದೆ. ಇದು ಸೂರ್ಯನಿಂದ ನಿರಂತರವಾಗಿ ನಡೆಯುತ್ತಿರುವ ಉಷ್ಣ ನ್ಯೂಕ್ಲಿಯರ್ ಸಮ್ಮಿಲನಗಳ ಕ್ರಿಯೆಯ ಪರಿಣಾಮವಾಗಿದೆ.
ಸೌರಶಕ್ತಿಯ ಸೌರ ಸಂಗ್ರಾಹಕವನ್ನು ನೋಡೋಣ. ಭೂಮಿಯ ಮೇಲೆ ತಲುಪುವ ಸೌರಶಕ್ತಿಯನ್ನು ಉಷ್ಣಶಕ್ತಿಯನ್ನಾಗಿ ರೂಪಾಂತರಗೊಳಿಸಬಹುದು. ಹೀಗೆ ಉತ್ಪತ್ತಿಯಾದ ಶಾಖವನ್ನು ಸೌರ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿ ಇಡಬಹುದು. ಆಹಾರ ಧಾನ್ಯಗಳನ್ನು ಮತ್ತು ತರಕಾರಿಗಳನ್ನು ಒಣಗಿಸಲು, ಮರವನ್ನು ಹದಗೊಳಿಸಲು ಹಾಗೂ ಸಮುದ್ರದ ನೀರನ್ನು ನಿರ್ವರ್ಣೀಕರಣಗೊಳಿಸಲು ಸೌರ ಹೀಟರ್ಗಳನ್ನು ಬಳಸಲಾಗುತ್ತದೆ. ಗುಜರಾತ್ನ ಭುಜ್ನಲ್ಲಿ ಭಾರತ ಸರ್ಕಾರ ಸ್ಥಾಪಿಸುವ ಸೌರಕೊಳ ಏಷ್ಯಾದಲ್ಲಿಯೇ ಮೊದಲನೆಯದ್ದು. ಇದು ಪ್ರತಿ ವರ್ಷ 220 ಲಕ್ಷಗಳಷ್ಟು ಉಷ್ಣಶಕ್ತಿಯನ್ನು ಒದಗಿಸುತ್ತದೆ. ಒಂದನೇದ್ದು ಫೋಟೋ ವೋಲ್ಟೈಕ್ ಪರಿಣಾಮವನ್ನು ನೋಡೋಣ. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಕೆಲವು ಖಚಿತ ವಸ್ತುಗಳ ಅಗತ್ಯವಿದೆ. ಈ ಪರಿವರ್ತನೆ ಫೋಟೋ ವೋಲ್ಟೈಕ್ ಪರಿಣಾಮದ ತತ್ವವನ್ನು ಅವಲಂಬಿಸಿದೆ. ಹಾಗೆ ರಸ್ತೆ ಬದಿಯ ದೀಪಗಳನ್ನು ಉರಿಸಲು ಹಾಗೂ ಪಂಪಿನಿಂದ ನೀರನ್ನು ಮೇಲೆತ್ತಲು ಸಹ ಸೌರಶಕ್ತಿಯನ್ನು ಬಳಸಿಕೊಳ್ಳಬಹುದು. ಈಗ ಮುಂದೆ ಬರ್ತಕ್ಕಂಥದ್ದು ಜೈವಿಕ ಶಕ್ತಿ. ಜೈವಿಕ ಶಕ್ತಿ ಸಸ್ಯ ಹಾಗೂ ಸಸ್ಯೋತ್ಪನ್ನಗಳ ಜೈವಿಕ ವಸ್ತುಗಳು ಶಕ್ತಿಯ ಆಕರವಾಗಿ ಹಾಗೂ ಅದರ ರೂಪಾಂತರಕ್ಕೆ ಅವಶ್ಯಕವಾದ ಪ್ರಕ್ರಿಯೆಯನ್ನು ಜೈವಿಕ ಶಕ್ತಿಯನ್ನು ಒಳಗೊಂಡಿದೆ. ಸಸ್ಯ ಮೂಲದ ಸಾವಯವ ವಸ್ತು ಇಂಧನದ ಆಕರವಾಗಿ ಒದಗಿಸುತ್ತದೆ. ಪರಿಸರವನ್ನು ಶುದ್ಧವಾಗಿಡುವುದರ ಜೊತೆಗೆ ವಾತಾವರಣದ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಹಾಗೆ ಜಟ್ರೋಪ, ಪೊಂಗೇಮಿಯಾ ಪಿನ್ನಾಟ, ಹೊಂಗೆ ಮರ ಡೀಸೆಲ್ಗೆ ಜೈವಿಕ ಪರ್ಯಾಯ ಇಂಧನವಾಗಿವೆ. ಹಾಗೆ ಇಂಧನವನ್ನು ಟ್ರಾನ್ಸ್ ಎಸ್ಟರಿಫಿಕೇಷನ್ ಎಂಬ ವಿಧಾನದಿಂದ ಪರಿವರ್ತಿಸಿ ಬಳಸಲಾಗುತ್ತದೆ. ಈಗ ಮುಂದೆ ಬರ್ತಕ್ಕಂಥದ್ದು ಗಾಳಿ ಶಕ್ತಿ. ಈ ಗಾಳಿ ಶಕ್ತಿ ಭಾರಿ ಪ್ರಮಾಣದ ಗಾಳಿ ಚಲನೆಗೆ ಸಂಬಂಧಿಸಿದ ಚಲನಾಶಕ್ತಿಗೆ ಗಾಳಿ ಶಕ್ತಿ ಎಂದು ಹೆಸರು. ನೋಡಿ ಫ್ರೆಂಡ್ಸ್, ಇಲ್ಲೇ ಗಾಳಿ ಶಕ್ತಿ ಎಂದರೆ ಭಾರಿ ಪ್ರಮಾಣದ ಗಾಳಿ ಚಲನೆಗೆ ಸಂಬಂಧಿಸಿದ ಚಲನಾಶಕ್ತಿಗೆ ಗಾಳಿ ಶಕ್ತಿ ಎಂದು ಹೆಸರು. ಹಾಗೆ ಗಾಳಿಯ ವೇಗವು ಸೆಕೆಂಡಿಗೆ 8ರಿಂದ 22ರಷ್ಟಿರಬೇಕು. ಗಾಳಿ ಶಕ್ತಿಯನ್ನು ಪಡೆಯಲು ಗಾಳಿ ಯಂತ್ರಗಳನ್ನು ಬಳಸಲಾಗುತ್ತದೆ. ನಮ್ಮ ದೇಶದ ಅತಿ ದೊಡ್ಡ ಗಾಳಿ ಯಂತ್ರಗಳ ಘಟಕ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ನಮ್ಮ ದೇಶದ ಅತಿ ದೊಡ್ಡ ಗಾಳಿ ಯಂತ್ರಗಳ ಘಟಕ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿದೆ. ಈಗ ಮುಂದೆ ಬರ್ತಕ್ಕಂಥದ್ದು ಅಲೆಗಳ ಶಕ್ತಿ. ಈ ಅಲೆಗಳ ಶಕ್ತಿ ಸಮುದ್ರ ಹಾಗೂ ಸಾಗರಗಳಲ್ಲಿ ಉಂಟಾಗುವ ಉಬ್ಬರದ ಪರಿಣಾಮವಾಗಿ ಉಂಟಾಗುವ ಅಲೆಗಳ ಶಕ್ತಿ ಆಕರ. ನೋಡಿ ಫ್ರೆಂಡ್ಸ್, ಇಲ್ಲೇ ಅಲೆಗಳ ಶಕ್ತಿ ಅಂದ್ರೆ ಸಮುದ್ರ ಹಾಗೂ ಸಾಗರಗಳಲ್ಲಿ ಉಂಟಾಗುವ ಉಬ್ಬರದ ಪರಿಣಾಮವಾಗಿ ಉಂಟಾಗುವ ಅಲೆಗಳ ಶಕ್ತಿಯೇ ಆಕರ. ಅಲೆಗಳ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಹಾಗೂ ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲೆಗಳ ಶಕ್ತಿಯನ್ನು ನಾವೇನು ಮಾಡ್ಬೋದು? ಯಾಂತ್ರಿಕ ಶಕ್ತಿಯನ್ನಾಗಿ ಹಾಗೂ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಬಹುದು. ಈಗ ಮುಂದೆ ಬರ್ತಕ್ಕಂಥದ್ದು ಭೂಗರ್ಭ ಉಷ್ಣಶಕ್ತಿ. ಈ ಭೂಗರ್ಭ ಉಷ್ಣಶಕ್ತಿ ಭೂಮಿಯ ಮೇಲ್ಮೈಯಿಂದ 10 ಕಿಲೋಮೀಟರ್ ಆಳದವರೆಗಿರುವ ಉಷ್ಣತೆ ಈ ಹೆಸರಿದೆ. ಇದನ್ನು ಸಹ ಶಕ್ತಿಯ ಆಕರವಾಗಿ ಬಳಸಬಹುದು. ಭೂಗರ್ಭ ಉಷ್ಣಶಕ್ತಿಯ ತಾಪ ಸುಮಾರು 1300 ಸೆಲ್ಸಿಯಸ್ನಷ್ಟಿಲ್ಲಿಂದ ಉಷ್ಣ ಪಡೆಯಲಾಗುತ್ತದೆ. ಪ್ರೋಗೋ, ಮಣಿಕರ್ನ್, ಟಾಟಾಪಾನ್, ಬಕೇಸರ್ ಮುಂತಾದ ಪ್ರದೇಶಗಳಲ್ಲಿ ಭೂಗರ್ಭ ಶಕ್ತಿಯನ್ನು ಬಳಸಿಕೊಳ್ಳುವ ಪ್ರಯತ್ನಗಳನ್ನು ಮಾಡಲಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೇ ನಾನು ಇಲ್ಲಿಯವರೆಗೆ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳ ಪ್ರತಿಯೊಂದು ಅಂಶವೂ ನಿಮ್ಮ PSTR, GPSTR, HSTRಗಳಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳಾಗಿವೆ. ಆದ ಕಾರಣ ಈ ನೈಸರ್ಗಿಕ ಸಂಪನ್ಮೂಲಗಳ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆ್ಯಂಡ್ ಆನ್ಸರ್ಗಳು ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಅದೇ ರೀತಿ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ತರಲು ಪ್ರಯತ್ನಿಸುತ್ತೇನೆ. ಹೀಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.